ನಮಸ್ಕಾರ. 2025ರ SSLC ಪರೀಕ್ಷೆ ಒಂದು ಮುಕ್ತಾಯ ಆಗಿ ಫಲಿತಾಂಶ ಪ್ರಕಟಣೆಯ ನಿರೀಕ್ಷೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳು ಮತ್ತು ಪಾಲಕ ಪೋಷಕರು ಇರುವಂತದ್ದಾಗಿದೆ. ಫಲಿತಾಂಶ ಪ್ರಕಟಣೆ ದಿನಾಂಕ ಯಾವಾಗ ಅನ್ನುವಂಥ ಅಂಶವನ್ನ ಪ್ರತಿಯೊಬ್ಬರು ಸಹ ಕುತೂಹಲದಿಂದ ಕಾಯ್ತಾ ಇರುವಂತದ್ದಾಗಿದೆ. ಬನ್ನಿ, ಈ ಒಂದು ವಿಡಿಯೋದಲ್ಲಿ SSLC ಪರೀಕ್ಷೆಯ ಫಲಿತಾಂಶ ಪ್ರಕಟಣೆಯ ದಿನಾಂಕ ನಿರೀಕ್ಷಿತ ಯಾವಾಗ ಇರುವಂತದ್ದಾಗಿದೆ, ಕಳೆದ ಕೆಲವು ಸಾಲುಗಳಲ್ಲಿ SSLC ಪರೀಕ್ಷೆಯ ಫಲಿತಾಂಶ ಬಂದಿರುವಂತಹ ದಿನಾಂಕಗಳು ಯಾವಾಗ ಇರುವಂತದ್ದಾಗಿದೆ ಮತ್ತು SSLC ಪರೀಕ್ಷೆ ಫಲಿತಾಂಶ ಬಂದಾದ ನಂತರ ಯಾವ ರೀತಿಯಾಗಿ ಪರೀಕ್ಷೆ ಮಾಡಿಕೊಳ್ಳುವುದು, ಚೆಕ್ ಮಾಡಿಕೊಳ್ಳುವುದು ಅನ್ನೋ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನು ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. 2025ರ SSLC ಪರೀಕ್ಷೆ ಒಂದು ಮುಕ್ತಾಯ ಆಗಿರುವಂತದ್ದಾಗಿದೆ. ಪರೀಕ್ಷೆಗಳು ಮಾರ್ಚ್ 21, 2025ರಿಂದ ಪ್ರಾರಂಭವಾಗಿ ಏಪ್ರಿಲ್ 4, 2025ರವರೆಗೆ ನಡೆದಿರುವಂತದ್ದು ಆಗಿದೆ. ರಾಜ್ಯಾದ್ಯಂತ ವಿವಿಧ ವಿದ್ಯಾರ್ಥಿಗಳು ಸರ್ಕಾರಿ, ಖಾಸಗಿ, ಅನುದಾನಿತ ಪ್ರೌಢಶಾಲೆಗಳಲ್ಲಿ ಓದ್ತಾ ಇರುವಂತಹ ವಿದ್ಯಾರ್ಥಿಗಳು SSLC ಪರೀಕ್ಷೆಯನ್ನು ಬರೆದಿರುವಂತದ್ದಾಗಿದೆ. ಮೌಲ್ಯಮಾಪನ ಪ್ರಕ್ರಿಯೆಯು ಸಹ ಆಲ್ಮೋಸ್ಟ್ ಆಲು ಮುಕ್ತಾಯವಾಗಿರುವಂತದ್ದು ಆಗಿದೆ. ವಿದ್ಯಾರ್ಥಿಗಳು ಈಗ ಫಲಿತಾಂಶಕ್ಕಾಗಿ ಕಾಯುತ್ತಾ ಇರುವಂತದ್ದು ಆಗಿದೆ. ಇನ್ನೇನು ಅದನ್ನ ಕಂಪ್ಯೂಟರೈಸೀಕರಣ ಆದ ನಂತರ ಅದನ್ನು ಒಂದು ಬಾರಿ ಪರೀಕ್ಷಿಸಿ SSLC ಪರೀಕ್ಷೆ ಫಲಿತಾಂಶ ಯಾವಾಗ ಅನ್ನೋ ಒಂದು ದಿನಾಂಕ ಪ್ರಕಟವಾಗುವಂಥದ್ದು ಆಗಿರುವಂತದ್ದಾಗಿರುತ್ತದೆ. ಈಗಾಗಲೇ ಕಳೆದ ಸಾಲುಗಳಲ್ಲಿ ಅಂದ್ರೆ ಹಿಂದಿನ ಸಾಲಿನಲ್ಲಿ ಫಲಿತಾಂಶ ಪ್ರಕಟಣೆಯ ದಿನಾಂಕಗಳು ಯಾವಾಗ, ಕಳೆದ ಒಂದು 4-5 ಸಾಲುಗಳಲ್ಲಿ ನೋಡ್ಕೊಂಡು ಬಂದಾಗ ಫಲಿತಾಂಶ ಯಾವಾಗ ಯಾವಾಗ ಬಂದಿರುವಂತದ್ದಾಗಿದೆ, ಈಗ ಪರೀಕ್ಷೆಯ ಫಲಿತಾಂಶ ಯಾವಾಗ ಬರುವಂತದ್ದು ಅಂತ ಹೇಳಿ ತಿಳಿದುಕೊಳ್ಳುವುದಕ್ಕೆ ಅನುಕೂಲ ಆಗುವಂತದ್ದಾಗಿರ್ತದೆ. 2021ರಲ್ಲಿ ನಡೆದಿರುವಂತಹ ಮುಖ್ಯ ಪರೀಕ್ಷೆಯ ಫಲಿತಾಂಶ ಯಾವಾಗ ಬಂದಿರುವಂತದ್ದು ಅಂದಾಗ ಆಗಸ್ಟ್ 9 ಮಧ್ಯಾಹ್ನ 3:30ಕ್ಕೆ ಬಂದಿರುವಂತದ್ದು ಆಗಿದೆ. ಈ ಒಂದು ಕೋವಿಡ್ ನ ಸಂದರ್ಭದ ನಂತರ ಆಗಿರುವಂತದ್ದಾಗಿತ್ತು. ಆಗ ಒಂದು ಪರೀಕ್ಷೆಯ ಫಲಿತಾಂಶ ಆಗಸ್ಟ್ 9 ಮಧ್ಯಾಹ್ನ 3:30ಕ್ಕೆ ಬಂದಿರುವಂತದ್ದು ಆಗಿದೆ. ಇನ್ನು 2022ರ ಮುಖ್ಯ ಪರೀಕ್ಷೆಯ ಫಲಿತಾಂಶ ಮೇ 19ರಂದು ಮಧ್ಯಾಹ್ನ 12:30ಕ್ಕೆ ಬಂದಿರುವಂತದ್ದು ಆಗಿದೆ. ಇನ್ನು 2023ರ ಮುಖ್ಯ ಪರೀಕ್ಷೆಯ ಫಲಿತಾಂಶ ಮೇ 8ರಂದು ಬಂದಿರುವಂತದ್ದಾಗಿದೆ. ಇನ್ನು 2024ರ ಮುಖ್ಯ ಪರೀಕ್ಷೆ ಒಂದರ ಫಲಿತಾಂಶ ಮೇ 9ರಂದು ಬೆಳಿಗ್ಗೆ 10:40ಕ್ಕೆ ಬಂದಿರುವಂತದ್ದಾಗಿದೆ. ಈಗ ನಾವು ಕಳೆದ ಕೆಲವು ಸಾಲುಗಳಲ್ಲಿ ನೋಡ್ಕೊಂಡು ಬಂದಾಗ 2021 ಇದು ಕೋವಿಡ್ ನಂತರದ ಟೈಮ್ ಆಗಿರುವಂತದ್ದು. ಹಾಗಾಗಿ ಇದನ್ನ ಬಿಟ್ಟಿದಾಗ ನೆಕ್ಸ್ಟ್ ಮೇ 19ರಂದು 2022ರ ಪರೀಕ್ಷೆ ಫಲಿತಾಂಶ ಬಂದಿರುವಂತದ್ದು. ಇನ್ನು 2023ರ ಮುಖ್ಯ ಪರೀಕ್ಷೆಯ ಫಲಿತಾಂಶ ಮೇ 8ರಂದು ಬಂದಿರುವಂತದ್ದಾಗಿದೆ. ಇನ್ನು 2024ರ ಮುಖ್ಯ ಪರೀಕ್ಷೆ ಒಂದರ ಫಲಿತಾಂಶ ಮೇ 9ರಂದು ಬಂದಿರುವಂತದ್ದಾಗಿದೆ. ಇದೇ ಒಂದು ಪದ್ಧತಿಯ ಪ್ರಕಾರವಾಗಿ ನೋಡ್ಕೊಂಡು ಬಂದಾಗ ಈ ಒಂದು ಸಾಲಿನಲ್ಲೂ ಸಹ 2024ರಲ್ಲಿ ನಡೆದಿರುವಂತಹ ಪರೀಕ್ಷೆಯ ದಿನಾಂಕಗಳಂದೇ ಈ ಒಂದು ಪರೀಕ್ಷೆಯು ಸಹ ಪ್ರಾರಂಭವಾಗಿರುವಂತದ್ದಾಗಿದೆ ಮತ್ತು ಮೌಲ್ಯಮಾಪನ ಪ್ರಕ್ರಿಯೆಯು ಸಹ 2024ರಲ್ಲಿ ನಡೆದುಕೊಂಡು ಬಂದಿರುವ ರೀತಿಯಲ್ಲಿ ಆಗಿರುವಂತದ್ದಾಗಿದೆ. ಈ ಒಂದು ಸಾಲಿನಲ್ಲೂ ಸಹ ಮೇ 9ರಂದು ಫಲಿತಾಂಶದ ನಿರೀಕ್ಷೆ ಇಟ್ಕೊಳ್ಬಹುದು. ಆದರೆ ಈಗ ಒಂದಿಷ್ಟು ಪ್ರಕ್ರಿಯೆಗಳು ಬಹಳ ಫಾಸ್ಟ್ ಆಗಿ ಆಗಿರುವ ಕಾರಣಕ್ಕೋಸ್ಕರ ಇದೀಗ ಒಂದು ಪತ್ರಿಕೆಗಳಲ್ಲಿ ಬರ್ತಾ ಇರುವಂತಹ ಮಾಹಿತಿಗಳ ಪ್ರಕಾರವಾಗಿ ಮೇ 2 ಅಥವಾ 3ರಂದು ನಿರೀಕ್ಷಿತವಾಗಿರುವಂತಹ ದಿನಾಂಕ ಆಗಿರುವಂತದ್ದು. ಸ್ವಲ್ಪ ಫಾಸ್ಟ್ ಆಗಿ ಈ ಒಂದು ಸಾಲಿನಲ್ಲಿ ಪ್ರಕ್ರಿಯೆಗಳು ನಡ್ಕೊಂಡು ಬಂದಿರುವಂತದ್ದು, ಮೌಲ್ಯಮಾಪನ ಪ್ರಕ್ರಿಯೆ ಆಗಿರ್ಲಿ, ಅದನ್ನ ಕಂಪ್ಯೂಟರೈಸೀಕರಣ ಆಗಿರ್ಲಿ, ಎಲ್ಲ ಒಂದು ಫಾಸ್ಟ್ ಆಗಿ ನಡೀತಾ ಇರುವಂತಹ ಕಾರಣಕ್ಕೋಸ್ಕರ ಈ ಒಂದು ಮೇ 2 ಅಥವಾ 3ರಂದು ನಿರೀಕ್ಷಿತವಾಗಿರುವಂತಹ ದಿನಾಂಕ ಆಗಿರುವಂತದ್ದು, ಅಂದು ಫಲಿತಾಂಶ ಬರುವಂತದ್ದಾಗಿರ್ತದೆ. ಈ ಒಂದು ಫಲಿತಾಂಶಕ್ಕೆ ಸಂಬಂಧಿಸಿದಂತೆ ಅಧಿಕೃತವಾಗಿ ಪತ್ರಿಕಾ ಪ್ರಕಟಣೆಯನ್ನ ಹೊರಡಿಸಿ ಆ ಒಂದು ದಿನಾಂಕ ಮತ್ತು ಸಮಯವನ್ನ ನಿಗದಿಪಡಿಸಿ ತಿಳಿಸಲಾಗ್ತದೆ. ಅದು ಆದ ನಂತರ ಫಲಿತಾಂಶ ಬರುವಂತದ್ದಾಗಿದೆ. ಫಲಿತಾಂಶ ಬಂದಾದ ನಂತರ ಪರೀಕ್ಷೆಯ ಫಲಿತಾಂಶವನ್ನ ಯಾವ ರೀತಿಯಾಗಿ ಚೆಕ್ ಮಾಡಿಕೊಳ್ಳುವುದು ಅಂತ ಹೇಳಿದಾಗ ಈ ಒಂದು ವೆಬ್ಸೈಟ್ಗೆ ಬರಬೇಕಾಗಿರುವಂತದ್ದು krresults.nic.in. ಈ ಒಂದು ರಿಸಲ್ಟ್ಗೆ ಬಂದಾದ ನಂತರ ಈ ಒಂದು ಫಲಿತಾಂಶವನ್ನ ಪರೀಕ್ಷಿಸಿಕೊಳ್ಬಹುದಾಗಿರುವಂತದ್ದು. ನೀವು ಗೂಗಲ್ ಕ್ರೋಮ್ ಆಗಿರ್ಲಿ ಅಥವಾ ಇನ್ನಾವುದೇ ಬ್ರೌಸರ್ ಅಲ್ಲಿ ಆಗಿರ್ಲಿ, ಆ ಒಂದು ಬ್ರೌಸರ್ ನಲ್ಲಿ ಸರ್ಚ್ ಮಾಡಿ ಈ ಒಂದು ರಿಸಲ್ಟ್ ಅನ್ನ ಪರೀಕ್ಷಿಸಿಕೊಳ್ಬಹುದಾಗಿರುವಂತದ್ದಾಗಿದೆ. ರಿಜಿಸ್ಟರ್ ಆಗಿರುವಂತಹ ಮೊಬೈಲ್ ನಂಬರ್ಗಳಿಗೂ ಸಹ ಫಲಿತಾಂಶ ಬರುವಂತದ್ದು ಆಗಿರುವಂತದ್ದಾಗಿದೆ. ಈ ಒಂದು ವೆಬ್ಸೈಟ್ ನ ಲಿಂಕ್ ಅನ್ನು ಸಹ ನಾವು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೇವೆ, ಚೆಕ್ ಮಾಡ್ಕೊಳ್ಬಹುದು. ಇಲ್ಲಿ ಫಲಿತಾಂಶ ಬಂದ ನಂತರ 2025ರ SSLC ಫಲಿತಾಂಶಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಒಂದು ಲಿಂಕ್ ಅನ್ನ ಕೊಡಲ್ಪಡುವಂತದ್ದಾಗಿರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿಕೊಂಡಾದ ನಂತರ ಈ ರೀತಿಯಾಗಿ ಪೇಜ್ ಓಪನ್ ಆಗುವಂತದ್ದಾಗಿದೆ. SSLC exam 1 result 2025 ಅಂತ ಹೇಳಿ ಬರುವಂತದ್ದಾಗಿರುತ್ತೆ. ಅಲ್ಲಿ ಅಪ್ಡೇಟ್ ಆದ ನಂತರ ಆ ರೀತಿ ಬರುತ್ತೆ. ಇನ್ನು ಈಗ ಒಂದು ವೆಬ್ಸೈಟ್ ನಲ್ಲಿ ಬರೋದಿಲ್ಲ. ಇಲ್ಲಿ ರಿಜಿಸ್ಟರ್ ನಂಬರ್ ಇರ್ತದೆ. ಇಲ್ಲಿ ಒಂದು ಎಂಟರ್ ರಿಜಿಸ್ಟರ್ ನಂಬರ್ ಅಂತ ಹೇಳಿ ಇರುವಂತ ಕಡೆಗೆ ರಿಜಿಸ್ಟರ್ ನಂಬರ್ ಅನ್ನ ಎಂಟರ್ ಮಾಡ್ಕೊಳ್ಬೇಕಾಗಿರುವಂತದ್ದು. ಇದು ಆದ ನಂತರ ಇಲ್ಲಿ ಡೇಟ್ ಆಫ್ ಬರ್ತ್ ಅನ್ನ ನಿಮ್ಮ ಒಂದು ಹಾಲ್ ಟಿಕೆಟ್ ನಲ್ಲಿರುವ ರೀತಿಯಲ್ಲಿ ಡೇಟ್ ಆಫ್ ಬರ್ತ್ ಅನ್ನ ಎಂಟರ್ ಮಾಡಿ ಇಲ್ಲಿ ಸಬ್ಮಿಟ್ ಅಂತ ಹೇಳಿ ಕ್ಲಿಕ್ ಮಾಡ್ಕೊಳ್ಬೇಕಾಗಿರುವಂತದ್ದು. ಹೀಗೆ ಸಬ್ಮಿಟ್ ಅಂತ ಹೇಳಿ ಕ್ಲಿಕ್ ಮಾಡಿಕೊಂಡ ನಂತರ ಫಲಿತಾಂಶದ ವಿವರಗಳು ಬರುವಂತದ್ದಾಗಿರ್ತದೆ. ಯಾವ ಯಾವ ಒಂದು ಪತ್ರಿಕೆಗಳಲ್ಲಿ ಎಷ್ಟೆಷ್ಟು ಅಂಕಗಳು ಬಂದಿರುವಂತದ್ದು, ಫಲಿತಾಂಶ ಯಾವ ರೀತಿಯಾಗಿದೆ ಅನ್ನೋದನ್ನ ಇಲ್ಲಿ ತೋರಿಸಲ್ಪಡುವಂತದ್ದಾಗಿರ್ತದೆ. ಹೀಗೆ ಈ ಒಂದು ಫಲಿತಾಂಶವನ್ನ ನೋಡ್ಕೊಳ್ಬಹುದಾಗಿರುವಂತದ್ದು. ನೀವೆಲ್ಲ ಉತ್ತಮವಾಗಿರುವಂತಹ ಫಲಿತಾಂಶವನ್ನು ಪಡೆದುಕೊಳ್ಳಿ. ನಿಮಗೆ ಶುಭವಾಗಲಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.